Snow Music Studio.
ಯಾವ ರೀತಿ ಎಲೆಕ್ಷನ್ ಅವರು ಸಂಘರ್ಷ ಪಟ್ಟರು, ಎಷ್ಟು ಬೂತ್ ಅದಾವು, ಈ ಊರಾಗ ಎಷ್ಟು ಜನಸಂಖ್ಯೆ ಐತಿ, ಪ್ರತಿಯೊಂದು ಮಾಹಿತಿ ಅನ್ನೋದನ್ನ ಹಂಚ್ಕೊಳಕತ್ತೀವಿ. ಅಣ್ಣವ್ರು ನನಗೆ ಹೇಳಕತ್ರು, ಈ ಊರಂದ್ರೆ ಅವ್ರು ಬಹಳ ಪ್ರೀತಿ ಅಂತ. ಉಗರಗೋಳ ಅಂದ್ರೆ ಎಲ್ಲಕ್ಕಿಂತ ಪ್ರೀತಿಯಾದಂತ ಊರು ಯಾವ್ದಂದ್ರೆ ಉಗರಗೋಳ ಅಂತ ಹೇಳ್ತಾರೆ. ಅವಾಗ ನನಗೂ ಏನೋ ಅನ್ಸುತ್ತಪ್ಪ, ಅಣ್ಣ ರಾಜಕೀಯದಾಗ ಕೈ ಹಿಡಿದ ಊರಂದ್ರೆ ನನಗೂ ನಾಳೆ ಜೀವನದಾಗ ಎಲ್ಲೋ ಒಂದ್ ಕಡೆ ನನಗೆ ಉಗರಗೋಳ ಅಂತ ಆಶೀರ್ವಾದ ಸಿಗ್ತದೆ ಅಂತ ಹೇಳಿ ನಾನು ಕೂಡ ಯಾಕಂದ್ರೆ ನಾನು ಈ ಜಿಲ್ಲೆಯ ಮಣ್ಣಿನ ಮಗ, ನಾನು ಕೂಡ ಈ ಬೆಳಗಾವಿಯ ಕ್ಷೇತ್ರದ ಮಣ್ಣಿನ ಮಗ, ನಿಮ್ಮೆಲ್ಲರ ಮನೆ ಮಗ. ನಮ್ಮ ತಾಯಿಯವರು ಬಹಳ ಪ್ರೀತಿಯಿಂದ ಹೇಳ್ತಾರೆ. ನಮ್ಮ ತಾಯಿಯವರು ನಮ್ಮ ಕ್ಷೇತ್ರದ ಪ್ರತಿಯೊಂದು ಹಳ್ಳ್ಯಾಗ, ಪ್ರತಿಯೊಂದು ಮನೆಗಳಾಗ ಏನೇ ಆದ್ರೂ ಕೂಡ ಈ ಕ್ಷೇತ್ರದ ನಮ್ಮ ಮನೆ ಮಗಳು ಅಂತ ಹೇಳಿದಾಗ ಎಲ್ಲರೂ ಕೂಡ ಅವ್ರನ್ನ ಅನ್ಬೋದು. 2014ರಾಗ ನಮ್ಮ ತಾಯಿಯವರು ಮೊದಲನೇ ಬಾರಿ ಲೋಕಸಭೆ ಚುನಾವಣೆ ನಿಂತಾಗ ಒಂದು ಆಸೆಯನ್ನು ಇಟ್ಕೊಂಡಿದ್ರು. ಈ ಭಾಗದ ಆರಿಸಿ ಬಂದಾಗ ಈ ಭಾಗದ ಜನರಿಗೆ ನ್ಯಾಯ ಕೊಡಿಸ್ಬೇಕು, ಈ ಭಾಗವನ್ನ ಅಭಿವೃದ್ಧಿ ಮಾಡ್ಬೇಕಂತ ಹೇಳಿ ಒಂದು ಕನಸನ್ನು ಕಟ್ಟಿದ್ರು ಅವಾಗ. ಆದ್ರೆ ಎಲ್ಲೋ ಒಂದ್ ಕಡೆ ಒಂದ್ ಕಾಲಾಗ ನಮ್ಗೆ ಸಕ್ಸಸ್ಫುಲ್ ಆಗಿಲ್ಲ. ಆದ್ರೆ SAUNDATTI ಯಲ್ಲಮ್ಮ ಕ್ಷೇತ್ರದಿಂದ ಸುಮಾರು 10ರಿಂದ 11 ಸಾವಿರ ಲೀಡ್ ಬಂದಿತ್ತು. ಆ ಋಣ ನೀವು ನಮ್ಮ ಮೇಲೆ ಇದೆ. ಆ ಋಣ ತೀರ್ಸಕ್ಕೆ ಒಂದು ಅವಕಾಶ ಇದೆ. ಆ ಋಣ ತೀರ್ಸಕ್ಕೆ ಒಂದು ಅವಕಾಶ. ನಾನ್ ನಿಮ್ಮ ಈ ಊರಿನ ಮನೆ ಮಗ ಅಂತ ಹೇಳ್ತೀನಿ, ಬೆಳಗಾವಿ ಜಿಲ್ಲೆಯ ಮಣ್ಣಿನ ಮಗ ಅಂತ ಹೇಳ್ತೀನಿ. ನನಗೂ ಒಂದು ಅವಕಾಶ ಕೊಡ್ರಿ, ನನಗೂ ಒಂದು ಅವಕಾಶ ಬೇಕು. ನಮ್ಮ ತಾಯಿಯವರು ಏನ್ ಕೆಲಸ ಕಟ್ಟಿದ ಅಭಿವೃದ್ಧಿ ಮಾಡ್ಬೇಕಂತ ಹೇಳಿ ಕನಸು ಕಟ್ಟಿದ್ರು. ಆ ಕನಸು ನನಸು ಮಾಡಬೇಕಂತ ನಾನು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೀನಿ. ಹಿರಿಯರು, ಮುಖಂಡರು, ಸನ್ಮಾನ್ಯ ಮಂತ್ರಿಗಳಾದ ನಮ್ಮ ನಾಯಕರಾದ ಸನ್ಮಾನ್ಯ ಶ್ರೀ ಸತೀಶನ ಜಾರಕಿಹೊಳಿ ಅವರ ಆಶೀರ್ವಾದದಿಂದ ಈ ಒಂದು ಬೆಳಗಾವಿ ಲೋಕಸಭೆ ಅಧಿಕೃತ ಉಮೇದುವಾರಾಗಿ ನನಗೊಂದು ಅವಕಾಶ ಸಿಕ್ಕಿದೆ. ಆ ಅವಕಾಶವನ್ನ ನಾನು ದೇವಿಯ ಆಶೀರ್ವಾದದಿಂದ, ನಿಮ್ಮೆಲ್ಲರ ಆಶೀರ್ವಾದದಿಂದ ಒಂದು ಒಳ್ಳೆಯ ಅವಕಾಶವನ್ನ ಉಪಯೋಗಿಸ್ಕೊಂಡು ನಿಮ್ಮೆಲ್ಲರ ಸೇವೆ ಮಾಡ್ಬೇಕಂತ ಹೇಳಿ ಒಬ್ಬ ಯುವಕನಾಗಿ ನಿಮ್ಮೆಲ್ಲರ ಕೇಳ್ಕೊತೀನಿ. ಇವತ್ತ ನಾವು ಕಾಂಗ್ರೆಸ್ ಅವ್ರು ಏನ್ ತಪ್ತೀವಿ ಅಂದ್ರೆ, ನಾವೆಲ್ಲ ಒಳ್ಳೆ ಕೆಲಸ ಮಾಡ್ತೀವಿ, ಅಭಿವೃದ್ಧಿ ಮಾಡ್ತೀವಿ, ನಿಮ್ಗೆ ಕೊಟ್ಟಂತ ಗ್ಯಾರಂಟಿಗಳು ಮನೆ ಮನೆ ಕೊಟ್ಟು ಮುಟ್ಟಿಸಿದ್ರು ನಾವು. ಅದನ್ನ ನಾವ್ ಏನ್ ತಪ್ತೀವಿ ನಿಮ್ಗೆ ಗೊತ್ತಾ? ನಾವ್ ಯಾವತ್ತೂ ಕೂಡ ಅದನ್ನ ಪಬ್ಲಿಸಿಟಿ ಮಾಡೋದು. ನಾವು ಮನಸ್ಸಿನಾಗ ಅನ್ಕೋತೀವಿ, ಒಳ್ಳೆ ಕೆಲಸ ಮಾಡಿದ್ರಪ್ಪ, ಬಡವ್ರ ಮನೆಗೆ, ಜನರ ಮನೆಗೆ, ಸಾಮಾನ್ಯರ ಮನೆಗೆ ಅದು ಮುಟ್ಟಿದ್ರು ಸಾಕು, ನಮ್ಗೆ ಅಷ್ಟೇ ಸಾಕು, ಹಾಲು ಕುಡಿದಂಗ್ ಅನ್ಸುತ್ತೆ ನಮ್ಗೆ. ಅದು ಬಿಜೆಪಿ ಅವ್ರು ಹಂಗಲ್ಲ, 10 ರೂಪಾಯಿ ಕೆಲಸ ಮಾಡಿದ್ರೆ 100 ರೂಪಾಯಿ ಪಬ್ಲಿಸಿಟಿ ಮಾಡ್ತಾರೆ. ಇನ್ನು ಮುಂದೆ ನಾವು ಕಲಿಬೇಕು, 1000 ರೂಪಾಯಿ ಕೆಲಸ ಮಾಡುವ ಅಂದ್ರೆ ಬರೀ ಬರೀ 300 ರೂಪಾಯಿ ಪಬ್ಲಿಸಿಟಿ ಅದನ್ನ ನಾವು ಮಾಡ್ಬೇಕಾಗೈತಿ. ಯಾಕಂದ್ರೆ ನಾವು ಕಾರ್ಯಕರ್ತರ ಪಡೆ ನೋಡಿದ್ರೆ ಇಷ್ಟ ಸಂಘಟಿತವಾದಂತ ನಮ್ಮ ಕಾರ್ಯಕರ್ತರ ಪಡೆ ನಮ್ಮ ಹತ್ರ ಐತಿ. ನಮ್ಮ ಕಾರ್ಯಕರ್ತರ ಬಲ ಕೊಡ್ಬೇಕಂದ್ರೆ ಬರುವಂತ ನಿರ್ಮಾಣ ನಮ್ಮ ಕ್ಷೇತ್ರದಲ್ಲಿ ನಮ್ಮ ಮುಖ್ಯಮಂತ್ರಿಗಳಾದಂತ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬ್ ನೀಡಿದಂತ ಗ್ಯಾರಂಟಿಗಳು ನಾವು ಮನೆ ಮನೆ ಮುಟ್ಟಿಸ್ಬೇಕು. ಬರುವಂತ ನಿರ್ಮಾಣ 25 ವರ್ಷ ಆಯ್ತು ನಮ್ಮ ಭಾಗದಾಗ ನಮ್ಮ ಕಾಂಗ್ರೆಸ್ ಪಕ್ಷದ ಸಂಸದರಿಲ್ಲ. ಈ ಭಾಗದ ಸಂಸದರು ಆರಿಸಿ ಹೋಗ್ತಾರ, ಆಮೇಲೆ ಈ ಊರ್ ಕಡೆ ಬರ್ತಾರಲ್ಲ, ಅದು ಗೊತ್ತಿಲ್ಲ. ಈಗಂತೂ ಪರಿಸ್ಥಿತಿ ಹಿಂಗೈತಿ. ಈಗ ಶಂಕರ್ ಸಾಹೇಬ್ ಏನಾದ್ರು ಹೋದ್ರಲ್ಲ, ಇನ್ ಬರ್ತಾರ ನಾವೆಲ್ಲರೂ. ನಾನ್ ಜಿಲ್ಲೆಯ ಮಗನಾಗಿ ಇನ್ನೊಂದು ನಿಮ್ಮ ಹತ್ರ ಕೇಳ್ತೀನಿ, ನನಗೊಂದು ಅವಕಾಶವನ್ನು ಏನ್ ಸಿಕ್ಕೈತಿ, ಆ ಅವಕಾಶನ ಬಹಳ ಪ್ರಾಮಾಣಿಕತೆಯಿಂದ ಉಪಯೋಗಿಸ್ಕೊಂಡು ನಿಮ್ಮೆಲ್ಲರ ಸೇವೆ ಮಾಡಾಕ ಉಗುರು ನೀವು ಯಾವಾಗ ಯಾವಾಗ ಯಾವ ಯಾವ ಕಾರ್ಯಕ್ರಮ ತರ್ತೀರಿ, ಏನೇ ಅಭಿವೃದ್ಧಿ ಮಾಡ್ಬೇಕ ವಿಶ್ವಾಸ ನಾವು ಮಾರ್ಗದರ್ಶನದಲ್ಲಿ ನಿಮ್ಮೆಲ್ಲರ ವಿಶ್ವಾಸ ತಗೊಂಡು ನಾ ಎಲ್ಲಾ ಕೆಲಸ ಮಾಡ್ಕೊಡ್ತೀನಿ ಅಂತ ಹೇಳಿ ನಾ ಇನ್ನೊಂದ್ಸತಿ ನಿಮ್ಗೆ ಕೇಳ್ತೀನಿ. ಇದೊಂದು ಚಾನ್ಸ್ ಕೊಡ್ರಿ, ನನಗೂ ನಿಮ್ ಸೇವೆ ಮಾಡ್ಬೇಕಂತ ಬಹಳ ಆಸೆ ಇದೆ. ಇಷ್ಟೇ ಹೇಳಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್.
ಗ್ರಾಮಕ್ಕೆ ಮತವನ್ನು ಕೇಳಲಿಕ್ಕೆ ಬಂದಿದ್ದೀವಿ. ಯಾವಾಗ ನಾವು ಉಗರಗೋಳ ಗ್ರಾಮಕ್ಕೆ ಕಾಂಗ್ರೆಸ್ ಪಕ್ಷದ ಮತವನ್ನು ಕೇಳಲಿಕ್ಕೆ ಬಂದಿದ್ವಿ, ಯಾವತ್ತಿಗೂ ನಾವು ಈ ಗ್ರಾಮದ ಜನತೆ ಎಂದಿಗೂ ಈ ಪಕ್ಷವನ್ನ ನಮ್ಮನ್ನ ಕೈ ಬಿಟ್ಟಿಲ್ಲ ಅನ್ನುವಂಥ ಮಾತನ್ನ ಮೊದಲಿಗೆ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ. ಉಗರಗೋಳ ಗ್ರಾಮ ಕಾಂಗ್ರೆಸ್ನ ಭದ್ರಕೋಟೆ ಅಂತ ಹೇಳಿದ್ರೆ ಅದು ತಪ್ಪಾಗಲ್ಲ. ಇವತ್ತಿನ ಇದರಲ್ಲಿ ಒಂದು ಮಾತು ಹೇಳಬೇಕು. ನಾವು ಕೂಡ ಅನೇಕ 20-25 ವರ್ಷದಿಂದ ಭಾರತೀಯ ಜನತಾ ಪಾರ್ಟಿಯ ಸಂಸದರು ಈ ಭಾಗದಲ್ಲಿ ಆಯ್ಕೆಯಾಗಿರುವುದು. 20-25 ವರ್ಷದಲ್ಲಿ ಎಷ್ಟು ಬಾರಿ ಉಗರಗೋಳ ಗ್ರಾಮಕ್ಕೆ ಬಂದು ಉಪಯೋಗರಾಗಿದ್ದು ಅನೇಕ ಭಾಷೆಗಳನ್ನ ಆಡುವ ಮುಖಾಂತರ ಒಳ್ಳೆ ಎಜುಕೇಟೆಡ್ ಆಗಿರುವಂತಹ ವ್ಯಕ್ತಿ ಇದ್ದಾರೆ. ಅನೇಕ ಈ ಭಾಗದ ಜನರ ಕುಂದುಕೊರತೆಗಳನ್ನ ಆಲಿಸುವುದಾಗಿರ್ಬೋದು, ಜ್ವಲಂತ ಸಮಸ್ಯೆಗಳನ್ನ ಅಭಿವೃದ್ಧಿಯನ್ನ ಮಾಡುವಂತ ಛಲ ಅದರಲ್ಲಿ ಇದೆ. ಹೀಗಾಗಿ ಆ ಸಹೋದರರಿಗೆ ಒಂದು ಅವಕಾಶ, ನಾನು ಯಾವ ರೀತಿ ಮೊನ್ನೆ ಆಶೀರ್ವಾದವನ್ನು ತಾವು ಗ್ರಾಮದಿಂದ ಮಾಡಿದ್ದೀರಿ, ಅದಕ್ಕಿಂತ ಹೆಚ್ಚು ತಾವು ಮಾಡ್ತೀನಿ ಅಂತ ಆತ್ಮವಿಶ್ವಾಸ ಇದೆ. ಯಾಕಂದ್ರೆ ಈಗ ಏನು ಜಾತ್ಯತೀತ ಜನತಾದಳದವ್ರು ಏನ್ ಮತವನ್ನು ತಗೊಂಡ್ರು, 800,000 ತಗೊಂಡ್ರು, ಅವ್ರು ಕೂಡ ನಮ್ಮ ಕಾಂಗ್ರೆಸ್ ಪಕ್ಷದ. ಈಗ ನಾವು ಏನ್ ಕೊಟ್ಟರೆ 1,000 ಕೊಡ್ಬೇಕು, ಕುಡಿದ್ರೆ ಈ ಉಗುರು ಒಂದು ನೆಕ್ಕಿ ಒಂದು ಕೈ ಬರುತ್ತೆ ಅನ್ನೋ ಒಂದು ಮಾತನ್ನ ಹೇಳ್ತೇನೆ. ಈಗ ಕಾರ್ಯಕರ್ತರು ರಾತ್ರಿ ಹಗಲಿ ಹಗಲಿ ರಾತ್ರಿ ಅನ್ನೋದೇ ನಾವು ಶ್ರಮ ಪಟ್ಟಿದ್ವಿ. ಯಾವ ರೀತಿ ತಮ್ಮ ತಮ್ಮ ಬೂತ್ಗಳಲ್ಲಿ ಏನು ಜವಾಬ್ದಾರಿಯನ್ನ ಕೊಟ್ಟಿದ್ದನ್ನ ತಾವು ಮನೆ ಮನೆಗೆ ಹೋಗಿ ಮನವರಿಕೆಯನ್ನ ಮಾಡಿ ತಾವು ಮತವನ್ನ ಹಾಕಿಸುವುದರಲ್ಲಿ ಯಶಸ್ವಿಯಾಗಿದ್ರಿ. ಈಗ ಮತ್ತೆ ಏನು ಚುನಾವಣೆಗೆ ಪೂರ್ವದಲ್ಲಿ ಏನ್ ಗ್ಯಾರಂಟಿಗಳನ್ನ ಭರವಸೆಗಳನ್ನ ಕೊಟ್ಟಿದ್ವಿ, ಅದು ಈಗಾಗಲೇ ನಮ್ಮ ಕೇಂದ್ರ ಸರ್ಕಾರ ಈಡೇರಿಸಿದೆ. ಅದು ಮತ್ತೆ ಅವರು ಹೋಗಿ ಹೇಳಕ್ಕೆ ನಮ್ಗೆ ಬಹಳಷ್ಟು ಏನಂತ ನಮ್ಗೆ ಹೆಮ್ಮೆ ಇದೆ, ಹೇಳಕ್ಕೆ ಒಂದು ಅವಕಾಶ ಇದೆ. ಎಲ್ರಿಗೂ ಹೋಗಿ ಅದರಲ್ಲಿ ವಿಶೇಷವಾಗಿ ಮಹಿಳೆಯರಿಗೆ ಹೋಗಿ ತಾವು ಮನವರಿಕೆಯನ್ನ ಮಾಡೋದ್ರ ಮುಖಾಂತರ ಕಾಂಗ್ರೆಸ್ ಪಕ್ಷವನ್ನ ತಾವು ಗೆಲ್ಲಿಸ್ಬೇಕಂತ ತಮ್ಮಲ್ಲಿ ನಾನು ಮತ್ತೊಮ್ಮೆ ಕೈ ಮುಗಿದು ವಿನಂತಿಯನ್ನು ಮಾಡಿ, ಉಗರಗೋಳ ಗ್ರಾಮ ನಿಜಕ್ಕೂ ಒಂದು ನಂಬಿಕೆಗೆ ವಾಸಿಯಾಗಿರುವಂತ ಗ್ರಾಮ. ಈ ಗ್ರಾಮದ ಜನತೆ ಯಾವತ್ತಿಗೂ ಕೈ ಬಿಡುವುದಿಲ್ಲ. ಈ ಗ್ರಾಮದ ಎಲ್ಲ ಇವತ್ತು ಮರವ ಉಗುರುಗಳ ಮರವ ದಾರಿ ಆಗಿರ್ಬೋದು, ಮೊದಲು ಮೊರಂ ಹಂಸಿ ದಾರಿ ಆಗಿರ್ಬೋದು, ಬೆಳತೂರು ಉಗರಗೋಳ ದಾರಿ ಆಗಿರ್ಬೋದು, ಇನ್ನು ಅನೇಕ ಬ್ರಿಡ್ಜ್ ಕಮ್ ಬ್ಯಾರೇಜ್ಗಳು ಅದಾವ. ಅನೇಕ ಕೆಲಸಗಳನ್ನ ಮಾಡೋದಿದೆ. ಅವೆಲ್ಲವನ್ನ ಈ ಮುಂದಿನ ತೀರ್ಮಾನಗಳಲ್ಲಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಎಲ್ಲಾ ಉಸ್ತುವಾರಿ ಮಂತ್ರಿಗಳು, ನಮ್ಮ ಇನ್ನು ಮಹಿಳಾ ಮತ್ತು ಮಕ್ಕಳ ಸಚಿವರು ಎಲ್ಲರೂ ಅವರ ಒಂದು ಮಾರ್ಗದರ್ಶನದಲ್ಲಿ ಎಲ್ಲ ಅನುದಾನವನ್ನು ತಂದು ಈ ಕ್ಷೇತ್ರದಲ್ಲಿ ಕೆಲಸವನ್ನು ಮಾಡುವಂತ ಕೆಲಸವನ್ನ ಮುಂದಿನ ತೀರ್ಮಾನದಲ್ಲಿ ಮಾಡ್ತೀವಿ. ಜೊತೆಗೆ ಬಹಳಷ್ಟು ದೊಡ್ಡ ಗ್ರಾಮ ನಮ್ಮ SAUNDATTI ಮುರುಳಿ ಎರಡನೇ ಮೂರು ದೊಡ್ಡ ಸೀಟಿ ಬಿಟ್ರೆ ಅತ್ಯಂತ ಹೆಚ್ಚು ಮತಗಳಿರುವಂತ ಗ್ರಾಮ ಅಂದ್ರೆ ಉಗರಗೋಳ ಗ್ರಾಮ. ಈ ಗ್ರಾಮದಲ್ಲಿ ಒಂದು ಬಹಳಷ್ಟು ಜನರ ಬೇಡಿಕೆ ಏನಪ್ಪಾ ಅಂತಂದ್ರೆ ಒಂದು ಜೂನಿಯರ್ ಕಾಲೇಜ್ ಆಗಬೇಕಾಗೈತೆ. ಈಗಾಗಲೇ ನಾವು ಅದನ್ನ ಮಾನ್ಯ ಶಿಕ್ಷಣ ಸಚಿವರಿಗೆ ಪ್ರಸ್ತಾವನೆ ಕೂಡ ಸಲ್ಲಿಸಿದ್ದೀವಿ.